uppinangady ಯ ಸಿಟಿ ಮಾರ್ಕೆಟ್ ಬಿಲ್ಡಿಂಗ್ ನಲ್ಲಿ ನೂತನವಾಗಿ Dream Heaven cake and cafe open ಆಗಿದೆ. ಯಾವೆಲ್ಲ ಫ್ಲೇವರ್ನ ಕೇಕ್ಸ್ ಇದೆ?
ರೆಡ್ ವೆಲ್ವೆಟ್ ಇದೆ, ರಸ್ಮಲೈ ಇದೆ, ಬಟರ್ ಸ್ಕಾಚ್, ಡೆತ್ ಪೈ ಚಾಕ್ಲೇಟ್ ಇದೆ, Nutella Rocher, hazelnut, hazelnut crunchy, variety varieties cake ಇದೆ.
ಹ್ಮ್ ಹ್ಮ್ ಹ್ಮ್
ಕೇಕ್ ಬಿಟ್ಟು ಜ್ಯೂಸು, ಐಸ್ ಕ್ರೀಮ್ಸ್ ಮತ್ತು ಮಿಲ್ಕ್ ಶೇಕ್ ಇದೆ, ಬರ್ಗರ್, ಸ್ಯಾಂಡ್ವಿಚ್, ಫ್ರೆಂಚ್ ಫ್ರೈಸ್ ಎಲ್ಲ ಇಲ್ಲಿ ಕೇಕ್ ತಗೊಂಡು ಇಲ್ಲಿ ಸೆಲೆಬ್ರೇಷನ್ ಮಾಡ್ಬೋದು.
ಹ್ಮ್ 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 ಹ್ಮ್
ಕೇಕ್ಸ್ ಎಲ್ಲ ಟೆನ್ ಮಿನಿಟ್ಸಲ್ಲಿ ರೆಡಿ ಮಾಡಿ ಕೊಡ್ತೇನೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ.
DREAM HEAVEN ಬಗ್ಗೆ ತಿಳ್ಕೊಂಡ್ಮೇಲೆ ಇಲ್ಲಿರುವಂತಹ ಫುಡ್ಗಳನ್ನ ಟೇಸ್ಟ್ ಮಾಡದೇ ಇದ್ರೆ ಹೇಗೆ? ಟೇಸ್ಟ್ ಅಂತೂ ಸಖತ್ತಾಗಿದೆ.
ಹೊಸದಾಗಿ ಓಪನ್ ಮಾಡಿದ್ದೇನೆ, ಎಲ್ಲರೂ ಬಂದು ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿದರೆ ಒಳ್ಳೆಯದಾಗ್ತದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವುದೇ ಶುಭ ಸಮಾರಂಭ ಇದೆ ಅಂತ ಹೇಳಿದಾಗ ಸಿಹಿಯ ಟಚ್ ಬೇಕೇ ಬೇಕಾಗುತ್ತೆ. ಹಾಗಾಗಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಕೇಕನ್ನು ಆರ್ಡರ್ ಮಾಡಿ ಆ ಕೇಕನ್ನು ಕಟ್ ಮಾಡಿ ನಮ್ಮವರ ಜೊತೆಗೆ ಸಂಭ್ರಮಿಸುವಂಥ ಖುಷಿನೇ ಬೇರೆ ಅಲ್ವಾ? ನಾವೇ ಮನೆಯಲ್ಲಿ ಕೇಕನ್ನು ತಯಾರು ಮಾಡುವುದು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಕೇಕ್ ಶಾಪ್ನತ್ತ ಮುಖ ಮಾಡ್ತಾರೆ. ಅಲ್ಲಿ ಪ್ರೀತಿಯ ಟಚ್ನ ಜೊತೆಗೆ ಬ್ಯೂಟಿಫುಲ್ ಆಗಿರುವಂತಹ ಕೇಕನ್ನು, ಬ್ಯೂಟಿಫುಲ್ ಆಗಿರುವಂತಹ ಬಾಯಿಯ ಸ್ವಾದವನ್ನ ಹೆಚ್ಚಿಸೋ ರೀತಿಯಾದಂತಹ ಫ್ಲೇವರ್ನ ಕೇಕ್ ಸಿಕ್ಕಿದ್ರೆ ಇನ್ನೂ ಖುಷಿ ಆಗುತ್ತೆ ಅಲ್ವಾ? ಎಸ್, ಹಾಗಾಗಿ ನಾವಿವತ್ತು ಪ್ರೀತಿಯ ಜೊತೆಗೆ ಬ್ಯೂಟಿಫುಲ್ ಆಗಿರುವಂತಹ ಕೇಕ್ ತಯಾರಾಗುವಂತ, ಅದರ ಜೊತೆಗೆ ಬಾಯಿಯ ಸ್ವಾದವನ್ನ ಹೆಚ್ಚಿಸೋ ರೀತಿಯಾದಂತಹ ಕೇಕ್ ಶಾಪ್ಗೆ ನಾವಿವತ್ತು ಬಂದಿರುವಂತದ್ದು. uppinangady ಯ ಸಿಟಿ ಮಾರ್ಕೆಟ್ ಬಿಲ್ಡಿಂಗ್ ನಲ್ಲಿ ನೂತನವಾಗಿ Dream Heaven cake and cafe open ಆಗಿದೆ. ಎಸ್, ಇಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಕೇಕ್ಗಳು ಸಿಗುತ್ತೆ. ಎಲ್ಲವೂ ಕೂಡ ಪ್ಯೂರ್ ವೆಜ್ ಅನ್ನುವಂಥದ್ದು ವಿಶೇಷ. ಎಸ್, ಹಾಗಾಗಿ ಒಳಗೆ ಹೋಗೋಣ, ಕೇಕ್ ಯಾವ ರೀತಿ ಆಗಿದೆ ಅಂತ ನೋಡಬೇಕು. ಅದರ ಜೊತೆಗೇನೆ ಇವರೇ ಇಲ್ಲಿ ಕೆಲವೇ ನಿಮಿಷಗಳಲ್ಲಿ ಕೇಕನ್ನ ಕೂಡ ತಯಾರು ಮಾಡಿ ಕೊಡ್ತಾರೆ. ಆ ಪ್ರೊಸೆಸ್ ಯಾವ ರೀತಿ ಆಗಿದೆ ಅನ್ನೋದನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಬ್ಯೂಟಿಫುಲ್ ಆಂಬಿಯನ್ಸ್ ನ ಜೊತೆಗೆ ತೆರೆದುಕೊಂಡಿರುವಂತಹ DREAM HEAVEN ಅಂತ ಹೇಳಿದ್ರೆ ಯಾರೆಲ್ಲ ಕೇಕ್ ಪ್ರಿಯರಿದ್ದಾರೋ ಅವರಿಗೆ ಹಬ್ಬವೇ ಸರಿ. ಹತ್ತಾರು ವೆರೈಟಿ ಆಗಿರುವಂತಹ ಕೇಕನ್ನ ನೀವು ಇಲ್ಲಿಗೆ ಬಂದ್ರೆ ಸವಿಬೋದು. ಇದರ ಜೊತೆಗೇನೆ ನಿಮಗೆ ಮೆನು ನೋಡ್ತಾ ಇದ್ರೇನೆ ವಾವ್, ಯಾವ್ದನ್ನ ತಿನ್ನೋದು ಯಾವ್ದನ್ನ ಬಿಡೋದು ಅನ್ನುವಂಥ ಕನ್ಫ್ಯೂಷನ್ ಆಗುತ್ತೆ. ಯಾಕಂತ ಹೇಳಿದ್ರೆ ಮಿಲ್ಕ್ ಶೇಕ್ ಇದೆ, ಹಾಗೇನೆ ಫ್ರೆಶ್ ಜ್ಯೂಸ್ ಇದೆ, ಬರ್ಗರ್ ಇದೆ, ಸ್ಯಾಂಡ್ವಿಚ್ ಇದೆ, ಸ್ಟಾರ್ಟರ್ಸ್ ಇದೆ. ಹೀಗೆ ವೆರೈಟಿ ಆಗಿರುವಂತಹ ಸ್ಪೆಷಲ್ ಆಗಿರುವಂತಹ ಫುಡ್ಗಳು ಇರುವಂಥದ್ದು. ಅದರ ಜೊತೆಗೇನೆ ನಾನು ಇದಕ್ಕಿಂತ ಮುಂಚೆ ಹೇಳ್ದಾಗೇನೆ ಹತ್ತಾರು ವೆರೈಟಿಯ ಕೇಕ್ಗಳು ಕೂಡ ಇದೆ. ಫ್ಲೇವರ್ ಅಂತೂ ವಾವ್. ಹಾಗಾಗಿ ನೀವು DREAM HEAVENಗೆ ಬರ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಇಷ್ಟವಾಗಿರುವಂತಹ ಕೇಕನ್ನು ಅದರ ಜೊತೆಗೇನೆ ಹಲವು ಫುಡ್ ಐಟಮ್ಗಳನ್ನ ಟೇಸ್ಟ್ ಮಾಡ್ಬೋದಾಗಿದೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬರ್ತೀರಾ, ಫ್ರೆಂಡ್ಸ್ ಜೊತೆ ಬರ್ತೀರಾ ಅಂತ ಹೇಳಿದ್ರೆ ಕೂತ್ಕೊಳ್ಳೋದಕ್ಕೆ ಕೂಡ ಆರಾಮವಾಗಿರುವಂತಹ ಸ್ಪೇಸ್ ಕೂಡ ಇರೋವಂಥದ್ದು.
ಹತ್ತಕ್ಕಿಂತಲೂ ಜಾಸ್ತಿ ಟೇಬಲ್ಗಳನ್ನ ಕೂಡ ಇಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗಾಗಿ ನೀವು ಇಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ಕೂಲ್ ಕೂಲ್ ಆಗಿರುವಂತ ಫೀಲ್ ಕೊಡುವಂತ ಎ ಸಿನೂ ಇದೆ. ಅದರ ಜೊತೆಗೇನೆ ಕೂತ್ಕೊಳ್ಳೋದಕ್ಕೆ ಸೂಪರ್ ಆಗಿರುವಂತ ಪ್ಲೇಸ್ ಕೂಡ ಇದೆ. ಬರ್ತ್ಡೇನ ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವಂತ ಸ್ಪಾಟ್ ಅನ್ನ ಕೂಡ ಇಲ್ಲಿ ಮಾಡಿರುವಂತದ್ದು. DREAM HEAVEN happy birthday ಅನ್ನುವಂತಹ ಆಂಬಿಯನ್ಸ್ ಅನ್ನ ಕೂಡ ಇಲ್ಲಿ ತಯಾರು ಮಾಡಿದ್ದಾರೆ. ನೋಡ್ಬೋದು ನೀವು ಯಾವ ರೀತಿಯಾಗಿದೆ ಅಂತ. ಕೂತ್ಕೊಳ್ಳೋದಕ್ಕೆ ಸಿಟ್ಟಿಂಗ್ ಏರಿಯಾ ಕೂಡ ಸೂಪರ್ ಆಗಿರುವಂಥದ್ದು. ಹಾಗಾಗಿ DREAM HEAVEN ಅಂತ ಹೇಳಿದ್ರೆ ನಿಜವಾಗ್ಲೂ ಇದೊಂದು ರೀತಿಯಾದಂತಹ DREAM HEAVEN. ಎಸ್, ಹಾಗಾಗಿ ಇಲ್ಲಿರುವಂತಹ ಕೇಕ್ಗಳಂತೂ ಎಲ್ಲವೂ ಕೂಡ ಪ್ಯೂರ್ ವೆಜ್ ಆಗಿರುವಂಥದ್ದು, ಬಾಯಿಯ ಸ್ವಾದವನ್ನ ಹೆಚ್ಚಿಸುವಂತಹ ಕೇಕ್ಗಳು ಇದೆ. ಆ ಅದ್ರ ಜೊತೆಗೇನೆ ಜಾಗ ಕೂಡ ತುಂಬಾನೇ ಚೆನ್ನಾಗಿರುವಂಥದ್ದು. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬರ್ತೀರಾ, ಫ್ರೆಂಡ್ ಜೊತೆ ಬರ್ತೀರಾ ಅಂತ ಹೇಳಿದ್ರೆ, ಒಂದೊಳ್ಳೆ ಟೈಮನ್ನು ಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿಗೆ ಬರ್ಬೋದಾಗಿದೆ. DREAM HEAVEN ಶಾಪ್ನ ಮಾಲಕರಾಗಿರುವಂತ ದಿನಾಕರ್ ಸರ್ ಇದ್ದಾರೆ, ಮಾತಾಡಿಸ್ಬೇಕು. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ಎಷ್ಟು ಬ್ಯುಸಿ ಆಗಿದ್ದೀರಾ ಸರ್ ಅಂತ? ನಾನು ಆರಾಮ ಸರ್. ಎಷ್ಟು ಬ್ಯುಸಿ ಆಗಿದ್ದೀರಾ ಸರ್ ಅಂತ?
ಈಗ ಸ್ವಲ್ಪ ಬ್ಯುಸಿ, ನಮ್ಮದು ಹೊಸ್ತು ಇದು ಓಪನ್ ಆದದ್ದು ಅಷ್ಟೇ, ಒಂದು ಲೆವೆನ್ ತಾರೀಕಿಗೆ ಓಪನ್ ಆದದ್ದು ಅಷ್ಟೇ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಅದರಿಂದ ಸ್ವಲ್ಪ ನಾವು ಈಗ ಬ್ಯುಸಿಯಲ್ಲಿ.
ಹ್ಮ್ ಹೇಗಿದೆ ಪುತ್ uppinangady ಜನರ ರೆಸ್ಪಾನ್ಸ್?
uppinangady ಒಳ್ಳೆ ಚೆನ್ನಾಗಿ ಇದೆ, ಹೊಸ ಬರ್ತಾ ಇದ್ದಾರೆ, ಜನ ಎಲ್ಲ ಬರ್ತಾ ಇದ್ದಾರೆ.
ಹ್ಮ್ ಬರ್ತಾ ಇದ್ದಾರೆ ಜನ. ಹಾ ಹ್ಮ್ ಜನ ಕಾಯ್ತಾ ಇದ್ರು.
ರೆಸ್ಪಾನ್ಸ್ ಎಲ್ಲ ಕಾಯ್ತಾ ಇದ್ರು, ಇಲ್ಲಿ ಶಾಪ್ ಇರಲಿಲ್ಲ ಈ ಥರ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಶಾಪ್ ಮಾಡುವ ಅಂತ ನಮಗೆ ಒಂದು ಆಯಿತು, ಅದರಿಂದ ಶಾಪ್ ಮಾಡಿ ಎಲ್ಲ ಓಪನ್ ಆಯ್ತು.
ಹ್ಮ್
ಈಗ ಲೆವೆನ್ಗೆ ಓಪನ್ ಆದಷ್ಟೇ, ಒಂದು ಟೂ ತ್ರೀ ವೀಕ್ ಆಯ್ತು ಈಗ ಓಪನ್ ಆಗಿ ಅಷ್ಟೇ.
ಹ್ಮ್ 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 ಒಳ್ಳೆ ರೆಸ್ಪಾನ್ಸ್ ಇದೆ.
ಒಳ್ಳೆ ರೆಸ್ಪಾನ್ಸ್.
ಹಾ ಓಕೆ, ಯಾವೆಲ್ಲ ಫ್ಲೇವರ್ನ ಕೇಕ್ಸ್ ಇದೆ ಸರ್ ಇಲ್ಲಿ?
ಫ್ಲೇವರಲ್ಲಿ ಮೀನ್ ರೆಡ್ ವೆಲ್ವೆಟ್ ಇದೆ, ರಸ್ಮಲೈ ಇದೆ, ಬಟರ್ ಸ್ಕಾಚ್, ಮತ್ತು ಡೆತ್ ಪೈ ಚಾಕ್ಲೇಟ್ ಇದೆ, ನೊಟೆಲ್ಲ ರೋಚಾರ್, hazelnut, hazelnut crunchy, variety varieties cake ಇದೆ ನಮ್ಗೆ.
ಹ್ಮ್ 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 ಸ್ಪೆಷಲ್ ಆಗಿ ಯಾವುದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರಿ?
ಸ್ಪೆಷಲಾಗಿ ಜಾಸ್ತಿ ರಸ್ಮಲೈ ಜಾಸ್ತಿ, ಮತ್ತು ಬಟರ್ ಸ್ಕಾಚ್ ಇದು, ಡೆತ್ ಪೈ ಚಾಕ್ಲೇಟ್ ಅದೆಲ್ಲ ಸ್ಪೆಷಲಾಗಿ ಹೋಗ್ತದೆ.
ಹ್ಮ್ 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 ಓಕೆ, ಡಿಮಾಂಡ್ ಕೂಡ ಜಾಸ್ತಿ ಇದೆ ಅದಕ್ಕೆ.
ಡಿಮ್ಯಾಂಡ್ ಸಹ ಜಾಸ್ತಿ ಇದೆ, ರಸ್ಮಲೈ ಡಿಮ್ಯಾಂಡ್ ಜಾಸ್ತಿ ಇದೆ.
ಹ್ಮ್ ಹ್ಮ್ ಕೇಕ್ ಬಿಟ್ಟು ಏನೆಲ್ಲ ಇದೆ ಅಂತ?
ಕೇಕ್ ಬಿಟ್ಟು ಜ್ಯೂಸು, ಐಸ್ ಕ್ರೀಮ್ಸ್, ಮತ್ತು ಮಿಲ್ಕ್ ಶೇಕ್ ಇದೆ, ಬರ್ಗರ್, ಸ್ಯಾಂಡ್ವಿಚ್, ಮತ್ತು ಫ್ರೆಂಚ್ ಫ್ರೈಸ್ ಎಲ್ಲ ಇದೆ.
ಹ್ಮ್ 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 ಓಕೆ, ಈ ಒಂದು DREAM HEAVEN ಅನ್ನ ನೋಡಿದ್ರೆ ಹೈ ಲೆವೆಲ್ ನಲ್ಲಿ ಇದೆ ಅಂತಾನೆ ಅನ್ ಅನ್ಸುತ್ತೆ ಸರ್. ಯಾಕೆಂತ ಹೇಳಿದ್ರೆ ಒಳಗೆ ಬರ್ತಾ ಇದ್ದಾಗೇನೆ ವಾವ್ ಅನ್ನುವಂಥ ಫೀಲ್ ಅನ್ನ ಕೊಡುತ್ತೆ. ಈ ಎಲ್ಲ ಒಂದು ಪ್ಲಾನಿಂಗ್ ನ ಬಗ್ಗೆ, ಹಾಗೇನೆ ಈ ಒಂದು ಕೆಫೆಯನ್ನ ಓಪನ್ ಮಾಡಬೇಕು ಅನ್ನುವಂಥ ನಿಮ್ಮ ಪ್ಲಾನಿಂಗ್ ಬಗ್ಗೆ ಹೇಳೋದಾದ್ರೆ.
ಈಗ ಇಲ್ಲಿ uppinangadyಯಲ್ಲಿ ಅಂತ ಇಲ್ಲ ಅಂತ ನಮ್ಗೆ ಗೊತ್ತಾಗಿತ್ತು, ಈ ಥರ ಒಂದು ಮಾಡಬೇಕಂತ ನನಗೆ.
ಹ್ಮ್ ಹ್ಮ್ ಹ್ಮ್
ಅದನ್ನೊಂದು ಸೆಲೆಬ್ರೇಷನ್ ಏರಿಯಾ ಸಹ ಬೇಕಂತ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೆಲೆಬ್ರೇಷನ್ ಏರಿಯಾ ಮಾಡಿದೆ, ಫ್ರೀ ಆಫ್ ಕಾಸ್ಟ್, ಕಾಸ್ಟ್ ಇಲ್ಲ. ಇಲ್ಲಿ ಕೇಕ್ ತಗೊಂಡು ಇಲ್ಲಿ ಸೆಲೆಬ್ರೇಷನ್ ಮಾಡ್ಬೋದು, ಆ ಥರ ಮಾಡಿ
ಹ್ಮ್ ಹ್ಮ್ ಸೆಲೆಬ್ರೇಷನ್ ಆಯ್ತಾ ಸರ್? ಯಾರಾದ್ರೂ ಬಂದು?
ಸೆಲೆಬ್ರೇಷನ್ ಒಂದು ಆಯಿತು, ಒಂದು ನಾಲ್ಕೈದು ಸೆಲೆಬ್ರೇಷನ್ ಆಯಿತು ಇಲ್ಲಿ.
ಹ್ಮ್ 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 ಓಕೆ ಹ್ಮ್
ಬರ್ತ್ಡೇ ಸೆಲೆಬ್ರೇಷನ್ ಆಯಿತು, ಮತ್ತು ಒಮ್ಮೊಮ್ಮೆ ಒಂದು ಗ್ರೂಮ್ ಟು ಬಿ ಬರ್ತಾರೆ, ಬ್ರೈಡ್ ಟು ಬಿ, ಅದೆಲ್ಲ ಸೆಲೆಬ್ರೇಷನ್ ಆಗ್ತದೆ.
ಹಾಂ ಹ್ಮ್ ಓಕೆ ಕೇಕ್ ರೇಟ್ ವೈಸ್ ಹೇಳೋದಾದ್ರೆ ಸರ್, ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ?
ಈಕ್ವೇಟು ಸ್ಟಾರ್ಟಿಂಗ್ ಪ್ರೈಸ್ ತ್ರೀ ತರ್ಟಿಯಿಂದ start, half K G.
ಹ್ಮ್
One K G six ಫಿಫ್ಟಿಯಿಂದ start ಆಗ್ತದೆ.
ಹ್ಮ್ ಓಕೆ ಇವಾಗ ಇಲ್ಲೇ ತಯಾರು ಮಾಡಿ ಕೂಡ ಕೊಡ್ತೀರಾ ನೀವು ಕೇಕ್ ಅಂತ, ಕಸ್ಟಮೈಸ್ಡ್ ಮಾಡಿ ಕೊಡುವಂಥದ್ದು.
ಇಲ್ಲೇ ತಯಾರಾಗೋದು, ಇಲ್ಲೇ ತಯಾರು. ಟೆನ್ ಮಿನಿಟ್ಸಲ್ಲಿ ನಾವು ಇಲ್ಲೇ ತಯಾರು ಮಾಡಿ ಕೊಡ್ತೇವೆ.
ಹ್ಮ್
Half K G one K G ಎಲ್ಲ ಟೆನ್ ಮಿನಿಟ್ಸಲ್ಲಿ ಆಗ್ತದೆ ರೆಡಿ ಮಾಡಿ.
ಹ್ಮ್ ಓಕೆ ಅವ್ರು ಹೇಳಿದಂಥ ಡಿಸೈನಲ್ಲಿ ಕೂಡ.
ಹಾಂ, ಯಾವುದು ಡಿಸೈನ್ ಬೇಕು ಅದು ಡಿಸೈನ್ ಡಿಸೈನ್ ಮೇಲೆ ಡಿಫ್ರೆಂಟ್ ಇರ್ತದೆ.
ಹ್ಮ್
ಒಮ್ಮೊಮ್ಮೆ ಅರ್ಧ ಗಂಟೆ ಸಾಕ್ತದೆ ಹಾಗೆಲ್ಲ.
ಹ್ಮ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಅಂತ DREAM HEAVEN?
ಒಂಬತ್ತು ನೈನ್ ತರ್ಟಿಯಿಂದ ten o'clock ten o'clock open ಮಾಡಿ.
ಹ್ಮ್ ten ಓ ಕ್ಲಾಕ್ ತನಕ ಓಪನ್ ಇರುತ್ತೆ. ಓಕೆ ಸರ್, ಇವಾಗ ಸ್ಟಾರ್ಟರ್ಸ್ ಎಲ್ಲ ಇದೆ ಅಲ್ವಾ, ಅದರಲ್ಲಿ ಯಾವುದಕ್ಕೆ ಜಾಸ್ತಿ ಡಿಮಾಂಡ್ ಇದೆ ಅಂತ?
ಹೌದು. ಸ್ಟಾರ್ಟರ್ಸಲ್ಲಿ ಫ್ರೆಂಚ್ ಫ್ರೈಸ್ ಪೆರಿ ಪೆರೀಸ್ ಅಂತ ಬರ್ತದೆ ಫ್ರೆಂಚ್ ಫ್ರೈಸಲ್ಲಿ, ಮತ್ತು ಪನ್ನೀರ್ ಬರ್ಗರ್ ಇದೆಲ್ಲ.
ಹಾಂ ಹ್ಮ್ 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 ಓಕೆ ಇಲ್ಲಿನ ಆಂಬಿಯನ್ಸ್ ಅಂತೂ ವಾವ್ ಇದೆ. ಅದರ ಜೊತೆಗೇನೆ ಮೆನು ನೋಡ್ತಾ ಇದ್ರೆ ಫುಡ್ ಐಟಮ್ಗಳು ಕೂಡ ಸೂಪರ್ ಆಗಿರುವಂಥದ್ದು. ಹಾಗಾಗಿ ಈ ಒಂದು ಫೀಲ್ಡ್ನಲ್ಲೇ ಇದ್ರ ನೀವು ಹೇಗೆ ಅಂತ?
ಹಾಂ, ಇದೇ ಫೀಲ್ಡ್ನಲ್ಲಿ ಇದ್ದೇನೆ ಮೊದಲು ಸಹ.
ಹ್ಮ್ ಹಾಂ ನಿಮ್ಗೆ ಆವಾಗಲೇ ಕನಸಿತ್ತು ಈ ಥರ ಒಂದು ಓಪನ್ ಮಾಡಬೇಕು ಅನ್ನೋ?
ಒಂದು ಓಪನ್ ಮಾಡಬೇಕಂತ ಕನಸಿತ್ತು.
ಹ್ಮ್ ಫ್ಯಾಮಿಲಿಯಿಂದ ಸಪೋರ್ಟ್ ಎಲ್ಲ ಹೇಗಿದೆ?
ಫ್ಯಾಮಿಲಿ ಸಪೋರ್ಟ್ ಒಳ್ಳೆ ಇದೆ, ಎಲ್ಲರ ಸಪೋರ್ಟ್ ಇದೆ, ಅದರಿಂದ ಈ ಥರ ಮಾಡಿದ್ದೆ ನಾವು.
ಹ್ಮ್ ಹ್ಮ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಕಡೆಯಿಂದಲೂ.
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸಪೋರ್ಟ್.
ಹಾಂ ಓಕೆ ನಿಮ್ಮ uppinangady ಯ ಜನರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಹೊಸದಾಗಿ ಓಪನ್ ಮಾಡಿದ್ದೆ ನಾವು. ಎಲ್ಲರೂ ಬಂದು ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿದರೆ ಒಳ್ಳೆಯದಾಗ್ತದೆ.
ಹ್ಮ್
ಎಲ್ಲ ನಿಮಗೆ ಯಾವ ಯಾವ ಥರದ ಕೇಕ್ ಬೇಕು ಅದು ರೆಡಿ ಮಾಡಿ ಕೊಡ್ತೇವೆ. ಮತ್ತು juice, ಐಸ್‌ಕ್ರೀಮ್, milk shake ಎಲ್ಲ ರೆಡಿ ಆಗ್ತದೆ. ಮತ್ತು ಟೆನ್ ಕೇಕ್ಸ್ ಎಲ್ಲ ಟೆನ್ ಮಿನಿಟ್ಸಲ್ಲಿ ರೆಡಿ ಮಾಡಿ ಕೊಡ್ತೇನೆ, ನಿಮಗೆ ಯಾವ ಥರ ಬೇಕೋ ಆ ಥರ.
ಓಕೆ ಸರ್, ಈ ತರದ ಒಂದು ಕೇಕ್ ಶಾಪ್ ಪುತ್ತೂರಿನಲ್ಲಿ ಇತ್ತು, ಬಟ್ uppinangady ಯಲ್ಲಿ ಬೇಕು ಅನ್ನುವಂಥ ತುಂಬಾ ಜನರ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ನೀವು ಈಡೇರಿಸಿದ್ದೀರಾ. ಹಾಗಾಗಿ ಸಕ್ಸಸ್ ಆಗಿ ನಡೀಲಿ ಸರ್. ಮುಂದೆ ಕೂಡ ನಿಮ್ಮ uppinangady ಯ ಜನರ ಸಪೋರ್ಟ್ ನಿಮ್ಗೆ ಖಂಡಿತವಾಗ್ಲೂ ಇರುತ್ತೆ. ಇನ್ನಷ್ಟು ಬ್ರಾಂಚ್ ಓಪನ್ ಆಗೋ ರೀತಿಯಲ್ಲಿ ಆಗ್ಲಿ ಅಂತ ನಾವು ಆಶಿಸ್ತೀವಿ sir. Thank you, thank you so much.
Okay, thank you.
Thank you. Dream Heaven ಬಗ್ಗೆ ತಿಳ್ಕೊಂಡ್ಮೇಲೆ ಇಲ್ಲಿರುವಂತಹ ಫುಡ್ಗಳನ್ನು ಟೇಸ್ಟ್ ಮಾಡದೇ ಇದ್ರೆ ಹೇಗೆ? ನಮಗೆ ಇವಾಗ ಕೇಕ್ ಕೊಟ್ಟಿದ್ದಾರೆ, ಅದರ ಜೊತೆಗೇನೆ ಪನ್ನೀರ್ ಬರ್ಗರ್ ಕೊಟ್ಟಿದ್ದಾರೆ, ಮ್ಯಾಂಗೋ ಮಸ್ತಾನಿ ಜ್ಯೂಸ್ ಕೊಟ್ಟಿದ್ದಾರೆ, ಅದರ ಜೊತೆಗೇನೆ ಚೋಕೋ ನಟ್ಸ್ ಕೊಟ್ಟಿದ್ದಾರೆ, ಹಾಗೇನೆ ಡೆತ್ ಬೈ ಚಾಕ್ಲೇಟ್ ಕೊಟ್ಟಿದ್ದಾರೆ. ಹಾಗಾಗಿ ನೋಡ್ತಾ ಇದ್ರೇನೆ ವಾವ್ ಅನ್ನುವಂಥ ಫೀಲನ್ನು ಕೊಡುತ್ತೆ. ಹೇಗಿದೆ ಅನ್ನೋದನ್ನು ಕೂಡ ನೋಡಬೇಕು. ಯಾಕೆಂತ ಹೇಳಿದರೆ uppinangady ಭಾಗದಲ್ಲಿ ನೂತನವಾಗಿ ಓಪನ್ ಆಗಿರುವಂಥ DREAM HEAVEN, ಹಾಗಾಗಿ ತುಂಬ ಜನರಿಗೆ ಇರುತ್ತೆ ಹೇಗಿರ್ಬೋದು ಇಲ್ಲಿನ ಫುಡ್ ಅನ್ನುವಂಥದ್ದು, ಕೇಕ್ ಯಾವ ರೀತಿ ಆಗಿರ್ಬೋದು, ಸ್ಟ್ಯಾಟಸ್ ಯಾವ ರೀತಿ ಆಗಿರ್ಬೋದು ಅನ್ನುವಂಥ ಹಲವಾರು ಯೋಚನೆಗಳಿರುತ್ತೆ. ಎಸ್, ಹಾಗಾಗಿ ನಾವು ನೋಡಬೇಕು, ಇಲ್ಲಿನ ವಿಚಾರಗಳನ್ನ ತಿಳ್ಕೊಂಡ್ಮೇಲೆ ಇಲ್ಲಿರುವಂಥ ಫುಡನ್ನು ಕೂಡ ಟೇಸ್ಟ್ ಮಾಡಲೇಬೇಕು. ನಾನಿವಾಗ ರಸ್ಮಲೈ ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅನ್ನೋದನ್ನು ನೋಡೋಣ. ನಿಜವಾಗ್ಲೂ ಚೆನ್ನಾಗಿದೆ. ಆ ನಟ್ಸ್ ಇದೆ ಅಲ್ವಾ, ಅದೆಲ್ಲ ತುಂಬಾ ಚೆನ್ನಾಗಿರುವಂಥ ಫೀಲನ್ನು ಕೊಡುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಬ ಇಲ್ಲಿಗೆ ಬಂದಾಗ ಒಮ್ಮೆ ಆದರೂ ರಸ್ಮಲೈಯನ್ನು ಟೇಸ್ಟ್ ಮಾಡಿ, ನಿಮಗಿಷ್ಟವಾಗಿರುವಂಥ ಫ್ಲೇವರ್ನ ಕೇಕ್ಗಳನ್ನ ಟೇಸ್ಟ್ ಮಾಡಿ, ಅದರ ಜೊತೆಗೇನೆ ರಸ್ಮಲೈನ ಕೂಡ ಮಿಸ್ ಮಾಡದೆ ಟೇಸ್ಟ್ ಮಾಡಬೇಕು. ಮ್ಯಾಂಗೋ ಸೀಸನ್ ಬೇರೆ, ಮ್ಯಾಂಗೋ ಮಸ್ತಾನಿನ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡಿ ನೋಡಬೇಕು. ಮ್ಯಾಂಗೋ ಫ್ಲೇವರ್ನಲ್ಲಿ ಬರುವಂಥ ಹಲವಾರು ಫುಡ್ಗಳನ್ನು ನಾವು ಟೇಸ್ಟ್ ಮಾಡಿರ್ತೀವಿ, ಬಟ್ ಜ್ಯೂಸಲ್ಲಿ ಮ್ಯಾಂಗೋ ಮಸ್ತಾನಿ ಅಂತ ಹೇಳಿದ್ರೆ ಹೇಗಿದೆ ಅಂತ ನೋಡಬೇಕು. ತುಂಬಾ ಚೆನ್ನಾಗಿದೆ. ಮ್ಯಾಂಗೋ ಐಸ್‌ಕ್ರೀಮ್ ಅಂತ ಹೇಳಿದರೆ ತುಂಬ ಜನರಿಗೆ ಇಷ್ಟ ಇರುತ್ತೆ. ಅದರಲ್ಲೂ ಮ್ಯಾಂಗೋ ಮಸ್ತಾನಿ ಮಸ್ಟ್ ಟ್ರೈ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಡ್ರೀಮ್ ಹೆವೆನ್ಸ್ನಲ್ಲಿರುವಂಥ ಹಲವಾರು ಫುಡ್ಗಳಲ್ಲಿ ತುಂಬಾ ಫೇಮಸ್ ಆಗಿರುವಂಥದ್ದು, ತುಂಬಾ ಜನ ಇಷ್ಟಪಟ್ಟು ತಿನ್ನೋದು ಅಂತ ಹೇಳಿದರೆ ಚೋಕೋ ನಟ್ಸ್. ಹಾಗಾಗಿ ಇದು ಕೂಡ ಹೇಗಿದೆ ಅಂತ ನೋಡಬೇಕು. ನಾವು ಮಂಗಳೂರಿನೆಲ್ಲ ಈ ಥರದ ಫುಡ್ಗಳನ್ನು ಟೇಸ್ಟ್ ಮಾಡೋದಕ್ಕೆ ನಮಗೆ ಅವಕಾಶ ಸಿಗುತ್ತೆ, ಬಟ್ ನಮಗೆ ಇವಾಗ uppinangady ಯಲ್ಲಿ ಸಿಗ್ತಾ ಇರುವಂಥದ್ದು. ಯಾರೆಲ್ಲ ಚಾಕ್ಲೇಟ್ ಪ್ರಿಯರಿದ್ದೀರೋ ಅವ್ರು ಖಂಡಿತವಾಗ್ಲೂ ಇದನ್ನು ಒಮ್ಮೆ ಆದರೂ ಟೇಸ್ಟ್ ಮಾಡಲೇಬೇಕು, ಅಷ್ಟೊಂದು ಚೆನ್ನಾಗಿದೆ. ನಿಮಗೆ ನಟ್ಸ್ ಎಲ್ಲ ಸಿಗುತ್ತೆ ತಿನ್ನಬೇಕಾದ್ರೆ, ಅದ್ರ ಜೊತೆಗೇನೆ ಚಾಕ್ಲೇಟ್ ಫ್ಲೇವರ್ ತುಂಬಾ ಚೆನ್ನಾಗಿದೆ. ಡೆತ್ ಬೈ ಚಾಕ್ಲೇಟ್ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಡೆತ್ ಬೈ ಚಾಕ್ಲೇಟ್ ತುಂಬಾ ಚೆನ್ನಾಗಿದೆ. ಇಷ್ಟೊಂದು ಚೆನ್ನಾಗಿರುವಂತಹ ಡೆತ್ ಬೈ ಚಾಕ್ಲೇಟನ್ನು ಟೇಸ್ಟ್ ಮಾಡಬೇಕು ನೀವು ಅಂತ ಹೇಳಿದರೆ ತಪ್ಪದೆ ನೀವು ಡ್ರೀಮ್ ಹೆವೆನ್ಗೆ ಭೇಟಿ ಕೊಡಬೇಕು. ಮಂಗಳೂರು ಭಾಗಕ್ಕೆ ಹೋದ್ವಿ ಅಂತ ಹೇಳಿದರೆ ನಮಗೆ ಟೇಸ್ಟಿ ಆಗಿರುವಂತಹ ಡೆತ್ ಬೈ ಚಾಕ್ಲೇಟ್ ಸಿಗುತ್ತೆ, ಬಟ್ ಅದೇ ಟೇಸ್ಟ್ ತುಂಬಾ ಚೆನ್ನಾಗಿರುವಂತಹ ಡೆತ್ ಬೈ ಚಾಕ್ಲೇಟ್ ನಿಮಗೆ ಡ್ರೀಮ್ ಹೆವೆನ್ನಲ್ಲಿ ಸಿಗುತ್ತೆ. ಹಾಗಾಗಿ ಇಲ್ಲಿಗೆ ಬಂದಾಗ ಇದನ್ನು ಕೂಡ ನೀವು ಟೇಸ್ಟ್ ಮಾಡಿ.
ನಿಮ್ಮ ಸ್ಪೆಷಲ್ ಡೇನ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಸ್ಪೆಷಲ್ ಡೇನ ಇನ್ನಷ್ಟು ಸ್ಪೆಷಲ್ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಬೆಸ್ಟ್ ಸ್ಪಾಟ್ ಅಂದರೆ ಅದು DREAM HEAVEN. uppinangady ಯಲ್ಲಿ ನೂತನವಾಗಿ ಶುಭಾರಂಭಗೊಂಡಿರುವಂಥ DREAM HEAVENಗೆ ನೀವು ಬಂದ್ರಿ ಅಂತ ಹೇಳಿದರೆ ಎಲ್ಲ ರೀತಿಯಾದಂತಹ ಐಸ್ ಕ್ರೀಮ್ಗಳನ್ನು ನೀವು ಸವಿಬೋದು. ಅದರ ಜೊತೆಗೇನೆ ಸ್ಪೆಷಲ್ ಆಗಿರುವಂತಹ ಕೇಕ್ಗಳು ಕೂಡ ಇದೆ. ನಿಮ್ಮ ಸ್ಪೆಷಲ್ ಡೇನ ಇನ್ನಷ್ಟು ಸ್ಪೆಷಲ್ ಮಾಡ್ಕೊಳ್ಬೋದಾಗಿದೆ. ಇಲ್ಲಿಗೆ ಬಂದ್ರಿ ಅಂತ ಹೇಳಿದರೆ ಇಲ್ಲೇ ನೀವು ಸೆಲೆಬ್ರೇಷನನ್ನು ಕೂಡ ಮಾಡ್ಬೋದಾಗಿದೆ. ಅದಕ್ಕೆ ಬೇಕಾಗಿರುವಂತಹ ಸ್ಪಾಟನ್ನು ಕೂಡ ಇಲ್ಲೇ ತಯಾರು ಮಾಡಿದ್ದಾರೆ. ಅದರ ಜೊತೆಗೇನೆ ನೀವಿಲ್ಲಿಂದ ಯಾವುದೇ ರೀತಿಯಾದಂಥ ಕೇಕ್ಗಳನ್ನು ಆರ್ಡರ್ ಮಾಡಿ ನೀವು ಕಸ್ಟಮೈಸ್ಡ್ ಮಾಡಿ ನಮಗೆ ಈ ಥರದ್ದೇ ಬೇಕು ಅಂತ ಹೇಳ್ತೀರಾ ಅಂತ ಹೇಳಿದರೆ ಕೂಡ ಆ ರೀತಿಯಾದಂಥ ಕೇಕ್ಗಳನ್ನು ಕೂಡ ಇಲ್ಲಿ ತಯಾರು ಮಾಡಿ ಕೊಡ್ತಾರೆ. ಹಾಗಾಗಿ ನಾವು ಮಂಗಳೂರು ಭಾಗಕ್ಕೆ ಹೋಗಿ ಯಾವೆಲ್ಲ ರೀತಿಯಾದಂತಹ ಐಸ್ ಕ್ರೀಮ್ಗಳನ್ನು, ಕೇಕ್ಗಳನ್ನು ಸವಿತೀವೋ ಅವೆಲ್ಲವೂ ಕೂಡ ನಿಮಗೆ ಇದೀಗ uppinangady ಯಲ್ಲಿ DREAM HEAVENನಲ್ಲಿ ಸವಿಯುವಂತಹ ಭಾಗ್ಯ ಬಂದಿರುವಂಥದ್ದು. ಹಾಗಾಗಿ ಒಮ್ಮೆ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಭೇಟಿ ಕೊಡಿ, ಇಲ್ಲಿರುವಂಥ ಫುಡ್ಗಳನ್ನು ಟೇಸ್ಟ್ ಮಾಡಿ, ಆಮೇಲೆ ಮತ್ತೆ ಮತ್ತೆ ಬರ್ತೀರಾ, ಮತ್ತೆ ಮತ್ತೆ ಬಂದು ಇಲ್ಲಿನ ಫುಡ್ಗಳನ್ನು ಟೇಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.